ರೈತರ ಕೃಷಿ ಚಟುವಟಿಕೆ ಉಪಕರಣಗಳಾದ ಡ್ರಿಪ್ ಪೈಪ್ ಬಂಡಲ್ಗಳು ಮತ್ತು ಕಾಪರ್ ಕೇಬಲ್ ಕಳ್ಳತನವಾದ ಬಗ್ಗೆ ಹಿಂದೆ ಸುದ್ದಿಯಾಗಿತ್ತು. ಸುಮಾರು ಎಂಟು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಮೌಲ್ಯದ ವಸ್ತುಗಳನ್ನು ಪತ್ತೆ ಹಚ್ಚುವಲ್ಲಿ ಮುಂಡರಗಿ ಪೊಲೀಸರು ಯಶಸ್ವಿಯಾಗಿದ್ದಾರೆ.
ಗಾಡಿ ಫೋಟೋ ಹೊಡೆದಂದ್ರೆ ಎಲ್ಲ ಬರ್ತದೆ, ಹಾಂ, ಎಲ್ಲ ಬರ್ತದೆ.
ಅಷ್ಟು ಬರೋ ಬೈಕ್ ಬರೋಲ್ಲ. ಸಂತೋಷ ನಿಂತವ್ರು ಹಿಂದೆ ಬಾರ.
ಇಲ್ಲ, ಕಾಣುತ್ತಾ?
ಕಾಣ್ತಾ ಸರ್, ಗಾಡಿ ಕಾಣುತ್ತೆ.
ಕಾಣುತ್ತೆ. ಕಾಣ್ ಹಾಂ, ಕಾಣ್.
ಸ್ವಲ್ಪ ಕಂಡ್ರೆ ಸಾಕು.
ಹೌದು, ಕಳೆದ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಮುಂಡರಗಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಜಂತಿ, ಶಿರೋರ, ಹಿರೇವಡ್ಡಟ್ಟಿ ಗ್ರಾಮಗಳ ಹದ್ದಿನಲ್ಲಿ ರೈತರ ಹೊಲದಲ್ಲಿನ ಡ್ರಿಪ್ ಪೈಪ್ ಬಂಡಲ್ಗಳನ್ನ ಮತ್ತು ಅತ್ತಿಕಟ್ಟಿ ತಾಂಡಾದ ಹತ್ತಿರದ ಗಾಳಿ ವಿದ್ಯುತ್ ಕಂಬದಲ್ಲಿನ ಕಾಪರ್ ಕೇಬಲ್ ಕಳ್ಳತನವಾದ ಬಗ್ಗೆ ಮುಂಡರಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣಗಳು ದಾಖಲಾಗಿದ್ದವು. ಸದರಿ ಕಳ್ಳತನವಾದ ಡ್ರಿಪ್ ಪೈಪ್ ಬಂಡಲ್ಗಳನ್ನ ಮತ್ತು ಕಾಪರ್ ಕೇಬಲ್ ಬಗ್ಗೆ ಪತ್ತೆ ಕಾರ್ಯವನ್ನ ಪೊಲೀಸರು ಕೈಗೊಂಡಿದ್ದರು. ಪತ್ತೆ ಕಾರ್ಯಕ್ಕಾಗಿ ಮಾನ್ಯ ಶ್ರೀ ಟಿಎಸ್ ನೇಮೇಗೌಡ ಪೊಲೀಸ್ ಅಧೀಕ್ಷಕರು ಗದಗ ಜಿಲ್ಲೆ ಒಂದು ವಿಶೇಷ ತಂಡ ರಚನೆ ಮಾಡಿದ್ದು, ಶ್ರೀ ಎಂಬಿ ಸಂಕದ ಮಾನ್ಯ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಗದಗ ಜಿಲ್ಲೆ ಗದಗ, ಮಾನ್ಯ ಶ್ರೀ ಪ್ರಭುಗೌಡ ಕಿರೇದಳ್ಳಿ ಡಿಎಸ್ಪಿ ನರಗುಂದ ಉಪವಿಭಾಗ ಅವರ ಮಾರ್ಗದರ್ಶನದಲ್ಲಿ Manjunath Kusugal police inspector Mundargi, V G Pawar P S I Mundargi, B N Yalavatti P S I ಅವರು ನುರಿತ ಸಿಬ್ಬಂದಿ ಜನರೊಂದಿಗೆ ಈಗಾಗಲೇ ದಾಖಲಾಗಿದ್ದ ಮೂರು ಪ್ರಕರಣಗಳನ್ನು ಕಳೆದ ಗುರುವಾರ ಪತ್ತೆ ಮಾಡಿದ್ದಾರೆ.
ಕ್ರೈಮ್ ನಂಬರ್ ಒಂದೂರ ಎಂಬತ್ನಾಲ್ಕು ಬಾರ್ ಎರಡು ಸಾವಿರದ ಇಪ್ಪತ್ನಾಲ್ಕು. ಎರಡರಲ್ಲಿ ಡ್ರಿಪ್ ಪೈಪ್ ಕಳ್ತನ ಆಗಿತ್ತು, ಒಂದರಲ್ಲಿ ಕಾಪರ್ ವೈರ್ ಕಳ್ತನ ಆಗಿತ್ತು. ಈ ಒಂದು ಕಳ್ತನದ ಪ್ರಕರಣಗಳನ್ನು ಏನು ಕಳ್ತನ ಮಾಡಿ ಮಾಲ್ ತೊಗೊಂಡು ಹೋಗ್ಲಿಕ್ಕೆ ಉಪಯೋಗ ಮಾಡ್ತಿದ್ರು ಆ ಒಂದು vehicle K twenty five A B nine one eight two, ಅದರದ್ದೊಂದು ಎರಡು ಲಕ್ಷ ಐವತ್ತು ಸಾವಿರ ಕಿಮ್ಮತ್ತು, ಒಟ್ಟು ಎಂಟು ಲಕ್ಷ ಎಂಬತ್ತೈದು ಸಾವಿರ ರೂಪಾಯಿ ಕಿಮ್ಮತ್ತಿನ ಮಾಲನ್ನು ವಶಪಡಿಸಿಕೊಂಡಿದ್ದಾರೆ. ರೈತರಿಗೆ ರೈತರ ಈ ಡ್ರಿಪ್ ಪೈಪ್ಗಳನ್ನು ಕಳ್ತನ ಮಾಡ್ತಿರೋದ್ರ ಬಗ್ಗೆ ಸಾಕಷ್ಟು ದೂರುಗಳು ಬಂದಿದ್ದು, ಆ ಹಿನ್ನೆಲೆಯಲ್ಲಿ ನಮ್ಮ ಮುಂಡರಗಿ ಪೊಲೀಸ್ ಠಾಣೆ ಅಧಿಕಾರಿ ಮತ್ತು ಸಿಬ್ಬಂದಿಯವರು ಆ, ಹಿರಿಯ ಅಧಿಕಾರಿಗಳಾದಂಥ ಅವರ ಡಿ ಎಸ್ ಪಿ ಅವರ ಮಾರ್ಗದರ್ಶನದಲ್ಲಿ ಉತ್ತಮ ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ನಾನು ಸೂಕ್ತ ಬಹುಮಾನ ಮತ್ತು ಅಭಿನಂದನಾ ಪತ್ರವನ್ನು ಕೊಡ್ತೀನಿ.
ಪ್ರಕರಣಗಳಲ್ಲಿ ಕಳ್ಳತನ ಮಾಡಿದ ಆರೋಪಿತರಾದ ಮೈಲಾರಪ್ಪ ತಂದೆ ಹನುಮಂತಪ್ಪ ಕಾಡಣ್ಣವರ, ನಾಗರಾಜ ತಂದೆ ಕಣಿವೆಪ್ಪ ಬಾಲಣ್ಣವರ, ಬಾಬು ಸಾಬ ಮಾಬೂಸಿ ತಂದೆ ಮಹಬೂಬ್ ಸಾಬ ಕೋಲಾಕಾರ, ಶರಣಪ್ಪ ತಂದೆ ವಿರೂಪಾಕ್ಷಪ್ಪ ಮೇವುಂಡಿ ಎಲ್ಲರೂ ಹಿರೇವಡ್ಡರಟ್ಟಿ ಗ್ರಾಮದವರು. ಇನ್ನು ಉಳಿದ ಆರೋಪಿತರ ಪತ್ತೆ ಕಾರ್ಯ ಮುಂದುವರೆದಿದ್ದು, ವಶಕ್ಕೆ ಪಡೆದ ಆರೋಪಿತರು ಕಳ್ಳತನಕ್ಕೆ ಉಪಯೋಗಿಸಿದ ವಾಹನವನ್ನ ವಶಪಡಿಸಿಕೊಂಡಿದ್ದು, ಸುಮಾರು ಇನ್ನೂರ ನಾಲ್ಕು ಡ್ರಿಪ್ ಪೈಪ್ ಬಂಡಲ್ಗಳು ಐದು ಲಕ್ಷದ ಹದಿನೈದು ಸಾವಿರ ರೂಪಾಯಿ ಹಾಗೂ ಕಾಪರ್ ಕೇಬಲ್ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಗಳು ಹಾಗೂ ಕಳ್ಳತನ ಮಾಡಲು ಉಪಯೋಗಿಸಿದ ಒಂದು ಟಾಟಾ ಇಂಟ್ರಾ ವಾಹನ, ಹೀಗೆ ಒಟ್ಟು ಎಂಟು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿಗಳ ಬೆಲೆಯುಳ್ಳ ವಸ್ತುಗಳನ್ನು ಪತ್ತೆ ಮಾಡಿ ವಶಪಡಿಸಿಕೊಂಡು ತನಿಖಾ ಕಾರ್ಯ ಮುಂದುವರೆಸಿದ್ದಾರೆ. ಉಡಚಪ್ಪಾತಿಗಾರಿ, nine live news, Gadag.